ಸಾಯಂಕಾಲ ನಮ್ಮೂರು ಬಂಡೆ ಮೇಲೆ ಬಂದೆ. ನಮ್ಮಮ್ಮ ಹುರುಳಿ ತೂರ್ತಾ ಇದ್ದಾಳೆ, ಅದು ತಗೊಂಡೋಗ್ಬೇಕಿತ್ತು. ಹಾಗೆ ನಮ್ಮೂರ ಹತ್ರ ಬಂಡೆ ಮೇಲೆ ಕೆಲವೊಂದು ಗುಡಿಗಳಿದೆ, ಅದನ್ನ ತೋರಿಸೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಅಜ್ಜಿ ಹೇಳ್ತಾಯಿದ್ರು ಇದು ಪಾಂಡವ್ರ ಗುಡಿ ಅಂತೇಳಿ. ಅಂದರೆ ಪಾಂಡವರು ವನವಾಸ ಟೈಮಲ್ಲಿ ಅವರು ನಿವಾಸ ಮಾಡೋಕ್ಕೆ, ಅಂದರೆ ವಾಸ ಮಾಡೋಕ್ಕೆ ಇಲ್ಲಿ ಈ ರೀತಿ ಗುಡಿ ಕಟ್ಕೊಂಡಂತ ಕತೆ ಹೇಳ್ತಾಯಿದ್ರು. ಅದೆಷ್ಟು ನಿಜ ಸುಳ್ಳು ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ನೋಡಿ, ನೀವು ಒಂದ್ಸಲ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೇ ಗುಡಿಗಳವು. ಇದನ್ನು ಪಾಂಡವರ ಗುಡಿ ಅಂತ ಕರಿತೀವಿ. ಹಿಂದೆ ಇದೆ ನೋಡಿ, ಕೆಳಗಡೆ ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ಒಂದು ದೊಡ್ಡ ಬಂಡೆ ಇಟ್ಟಿದ್ದಾರೆ. ನೋಡಿ, ಬಂಡೆನೂ ನಮಗೆ ಸುಮಾರು ಒಂದು ಅರ್ಧ ಅಡಿಗಿಂತ ಜಾಸ್ತಿನೇ ಇದೆ, ಅರ್ಧ ಅಡಿಗಿಂತ ದಪ್ಪನೇ ಇದೆ ನೋಡಿ. ಒಂದು ಅರ್ಧ ಅಡಿಗಿಂತ ದಪ್ಪನೇ ಇದೆ. ನಮ್ಮಮ್ಮ ಹೇಳೋ ಪ್ರಕಾರ ಇದು ನಮ್ಮ ಹಿರಿಯರು ಬಂಡೆ ಮೇಲೆ ಕೆಲಸ ಮಾಡಬೇಕಾದ್ರೆ ಈ ಬಿಸಿಲಿಗೆ ಇರೋಕ್ಕೆ, ನೆಳಗಿರೋಕ್ಕೆ ಈ ರೀತಿ ಗುಡಿಯನ್ನು ಕಟ್ಕೊಂಡಿರೋಂಥದ್ದು. ಒಳಗಡೆ ನೋಡ್ಬೋದು, ಯಾವುದೇ ರೀತಿ ಇಲ್ಲಿ ನಮಗೇನು ಸಪೋರ್ಟ್ ಏನಿಲ್ಲ ನೋಡಿ, ಕಲ್ಲುಗಳಿದೆ ಅಷ್ಟೇ. ಮೂರು ಒಂದು ಕಡೆ ಅಲ್ಲೊಂದಿದೆ, ಮತ್ತು ನೋಡಿ ಇಲ್ಲೊಂದಿದೆ. ಇಲ್ಲಿ ಮೂರು ಕಡೆ ಕಲ್ಲಿಟ್ಬಿಟ್ಟು ಕಲ್ಲು ಮೇಲೆ ಕಲ್ಲಿಟ್ಟು ಇಷ್ಟು ದೊಡ್ಡ ಬಂಡೆನ ಆಗ ಜನರೇ ಎತ್ತಿ ಇಟ್ಟಿರೋಂಥದ್ದು. ಯಾವುದೋ ಕ್ರೇನು JCB ಆ ಥರ ಏನಿಲ್ಲ, ಜನರೇ ಎತ್ತಿಟ್ಟಿರೋಂಥದ್ದು. ಈಗಾದರೆ ಎಲ್ಲ ಕ್ರೇನು JCB ಎಲ್ಲ ಬಂದಿದೆ. ಈ ರೀತಿ ನಮ್ಮಲ್ಲಿ ಸುಮಾರಿದೆ ನೋಡಿ. ಇಲ್ಲೊಂದಿದೆ ನೋಡಿ, ಆ ಕತ್ತಾಳೆ ಕಾಣಿಸ್ತದಲ್ಲ, ಆ ಕತ್ತಾಳೆ ಹತ್ರ ಒಂದಿದೆ. ಸೊ ಈ ಕಡೆ ನೋಡ್ಬೋದು ನೋಡಿ, ಅಲ್ಲೊಂದು ಕಾಣ್ತಾ ಇದೆ, ಅಲ್ಲಿದೆ. ಯಾರೆಲ್ಲ ನೋಡ್ತಾ ಇದ್ದೀರಾ, ಜಸ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.